ಯಾರೆಲ್ಲ ನೋಡೋಕೆ ಸುಂದರವಾಗಿರ್ತಾರೋ ಅವರಲ್ಲಿ ಆತ್ಮವಿಶ್ವಾಸ ಅನ್ನೋದು ತುಂಬ ಇರುತ್ತೆ ಅಂತ ಎಲ್ಲೋ ಕೇಳ್ಪಟ್ಟಿದ್ದೆ. ಇದು ನಿಜಾನ? ಹಾಗಾದರೆ ಸುಂದರವಾಗಿ ಇಲ್ಲದೆ ಇರೋರ ಹತ್ರ ಆತ್ಮವಿಶ್ವಾಸ ಅನ್ನೋದು ಇರೋದೇ ಇಲ್ಲ ಅಂತ ಅರ್ಥನಾ? ಅಥವಾ ಈ ಸೌಂದರ್ಯ ಅನ್ನೋ ಅಂಶ ಶಾಶ್ವತ ಅಲ್ಲ ಅನ್ನೋ ಅರಿವು ಅವ್ರಿಗಿರಲ್ಲ ಅಂತ ಅರ್ಥನಾ? ನಮ್ಗೆ ಗೊತ್ತಿಲ್ಲ. ಆದರೆ ಇದೆಲ್ಲದರಿಂದ ಮೂಡುವಂಥದ್ದು ಕೀಳರಿಮೆ. ಏನು ಈ ಕೀಳರಿಮೆ? ಯಾರಿಗಾಗಿ ಈ ಕೀಳರಿಮೆ? ಯಾವುದಕ್ಕಾಗಿ ಈ ಕೀಳರಿಮೆ? ಅವನು ನನಗಿಂತ ನೋಡೋಕೆ ಎಷ್ಟು ಸುಂದರವಾಗಿದ್ದಾನಲ್ವ, ಅವನು ನನಗಿಂತ ಎತ್ತರವಾಗಿದ್ದಾನಲ್ವ, ಅವನಷ್ಟು ಬೆಳ್ಳಗೆ ನಾನು ಯಾಕಿಲ್ಲ, ಅವನ ಕಣ್ಣು ಎಷ್ಟು ಸುಂದರವಾಗಿದೆ ಅಲ್ವಾ, ನನಗೂ ಯಾಕೆ ಆ ಥರ ಕಣ್ಣಿಲ್ಲ, ನಾನು ಯಾಕೆಷ್ಟು ದಪ್ಪ ಇದ್ದೀನಿ, ನಾನು ಯಾಕೆಷ್ಟು ಸಣ್ಣ ಇದ್ದೀನಿ? ಈ ರೀತಿ ಸೌಂದರ್ಯದ ಕುರಿತು ಇನ್ನೂ ಹಲವಾರು ವಿಚಾರಗಳ ಕುರಿತು ಅನವರ್ತಕ ಚಿಂತನೆಯನ್ನು ಮಾಡೋದೇ, ಚಿಂತನೆಯ ಮುಖಾಂತರ ಬರುವಂಥದ್ದೇ ಈ ಕೀಳರಿಮೆ. ಈ ಕೀಳರಿಮೆ ನಿಮಗೂ ಇರುತ್ತೆ, ನಮಗೂ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಆದರೆ ಇದರಿಂದ ಹೊರಗೆ ಬರೋಕ್ಕೆ ನೀವು ಓದಬೇಕಾಗಿರೋದು ಜಯಪ್ರಕಾಶ್ ನಾಗತಿಹಳ್ಳಿರವರ ಕೀಳರಿಮೆ ಅನ್ನೋ ಪುಸ್ತಕ.